ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಮನದೇವರ ಅನುಗ್ರಹದಿಂದ ಮಾಘ ಸ್ನಾನಕ್ಕಾಗಿ ಪ್ರಯಾಗಕ್ಕೆ ಮತ್ತು ಅಯೋಧ್ಯೆಗೆ ಹೋಗಿದ್ವಿ. ತುಂಬ ತುಂಬ ಚೆನ್ನಾಗಿ ಆಯಿತು ನಮ್ಮ ಯಾತ್ರೆ. ಮೊದಲು ಗಣಪತಿ ಪೂಜೆಯನ್ನು ಮಾಡಿ ಹರಿಕಥಾಮೃತ ಸಾರ ಗಣಪತಿ ಸ್ತೋತ್ರವನ್ನು ಹೇಳಿ ಮತ್ತು ಪೂಜೆಗೆ ಮ ಯಾತ್ರೆಗೆ ಬೇಕಾದಂತಹ ಯಾವ ಯಾವ ಸಾಮಾನು ಬೇಕು ನಮಗೆ ಅವಶ್ಯಕತೆಗೆ ಅಂತ ಹೇಳಿ ಅದನ್ನು ತಯಾರಿ ಮಾಡಿಕೊಂಡ್ವಿ. ಮೊರದ ಜೊತೆಯನ್ನು ಇಟ್ಕೊಂಡ್ವಿ. ವೇಣಿದಾನದ ಒಂದು ಸಂಕಲ್ಪ ಇತ್ತು ನಮಗೆ. ಹಾಗಾಗಿ ಪ್ರಯಾಗಕ್ಕೆ ಹೋಗ್ತಿದ್ವಿ, ವೇಣಿದಾನ ಮಾಡೋಣ ಅಂತ ಹೇಳಿ ವೇಣಿದಾನಕ್ಕೆ ಮತ್ತು ಗಂಗಾಗೆ ಮೊರದ ಬಾಗಿನ, ಸೀರೆ ಕುಪ್ಪಸ ಮತ್ತು ಅದಕ್ಕೆ ಬೇಕಾದಂತಹ ಎಲ್ಲ ಸಾಮಾನನ್ನು ನಾವು ಅದಕ್ಕೆ ಇಟ್ಕೊಂಡ್ವಿ. ಆನಂತರ ಎಕ್ಕದೆಲೆ ಹೂವು ಮತ್ತು ಕಣಗಲೆ ಹೂವು ಪ್ರತಿಯೊಂದನ್ನು ನಾವು ರಥಸಪ್ತಮಿ ಅಲ್ಲೇ ಮಾಡಿರೋದ್ರಿಂದ ಅದಕ್ಕೂ ಕೂಡ ತಯಾರಿ ಮಾಡ್ಕೊಂಡ್ವಿ. ನಾವು ಟ್ರೈನಲ್ಲಿ ಹೋಗಿದ್ವಿ, ಹಾಗಾಗಿ ಟ್ರೈನಲ್ಲಿ ಎ ಸಿ ಇತ್ತು, ಹೂವು ಹಾಳಾಗಲ್ಲ ಅಂತ ಹೇಳಿ ತೊಗೊಂಡೋಗಿದ್ವಿ. ಕಣಗಲೆ ಹೂವು ನಾವು ಬರೋ ತನಕ ಇತ್ತು. ಮಲ್ಲಿಗೆ ಹೂವು ಮತ್ತು ತಾವರೆ ಹೂವು ಸ್ವಲ್ಪ ಕೆಟ್ಟಿತ್ತು. ಮತ್ತು ಕೋಲು, ಅಲ್ಲಿ ಅಯೋಧ್ಯೆಯಲ್ಲಿ ಪಲ್ಲಕ್ಕಿ ಉತ್ಸವಕ್ಕೆ ಕೋಲಾಟ ಸೇವೆ ಮಾಡಬೇಕು ಅಂತ ಹೇಳಿ ಕೋಲನ್ನು ಇಟ್ಕೊಂಡ್ವಿ ನಾವು. ಆನಂತರ ಬತ್ತಿಗಳು, ಗೆಜ್ಜೆ ವಸ್ತ್ರ, ಮಂಗಳಾರತಿ ಬತ್ತಿ, ಹೂ ಬತ್ತಿ ತೋಯಿಸಿದ್ದು, ತುಪ್ಪದಲ್ಲಿ ತೋಯಿಸಿದ್ದು, ನಂತರ ಅರಿಶಿನ ಕುಂಕುಮ ಏನೇನು ಬೇಕು ನಮಗೆ ಎಲ್ಲವನ್ನು ಇಲ್ಲೇ ನಾವು ತಯಾರಿ ಮಾಡಿಕೊಂಡು ಹೋದ್ವಿ. ಅವರು ವೇಣಿದಾನಕ್ಕೆ ಕೊಡ್ತೀವಿ ಅಂತ ಹೇಳಿದರು ಮರದ ಬಾಗಣ ಎಲ್ಲ, ಆದರೂ ಮನೆಯಿಂದಲೇ ತೊಗೊಂಡೋಗೋಣ ಅಂತ ಹೇಳಿ ಎಲ್ಲವನ್ನು ಮನೆಯಲ್ಲೇ ತಯಾರಿ ಮಾಡಿಕೊಂಡು ತೊಗೊಂಡು ಹೋಗಿದ್ವಿ. ನಾವು ತೊಗೊಂಡೋಗಿದ್ದ ಸಾಮಾನಿಗೆ ಕರೆಕ್ಟಾಗಿ ಎಲ್ಲ ಅನ್ಕು ಅಲ್ಲಿಗೆ ತಕ್ಕಂಗೆ ಅನುಕೂಲ ಆಯಿತು. ಮತ್ತು ರಥಸಪ್ತಮಿ ನಮಗೆ ರಥ ಹಾಕಲಿಕ್ಕೆ, ಕಾಲಚಕ್ರ ಹಾಕಲಿಕ್ಕೆ ಜಾಗ ಇತ್ತು ವೇಣಿ ಮಾಧವನ ದೇವಸ್ಥಾನದಲ್ಲಿ. ಹಾಗಾಗಿ ನಾವು ಎಕ್ಕದೆಲೆಯಲ್ಲಿ ದೀಪವನ್ನು ಕೂಡ ಹಚ್ಚಿಟ್ವಿ. ಅಲ್ಲಿ ಎಲ್ಲ ರೀತಿಯಾಗಿ ಅನುಕೂಲ ನಮಗೆ ದೇವಸ್ಥಾನದಲ್ಲಿ ಆಯಿತು. ವೇಣಿ ಮಾಧವನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಾಗೆ ನಾವು ಹೋಗಿದ್ದ ದಿನವೇ ವೇಣಿ ಮಾಧವನ ದರ್ಶನವನ್ನು ಮಾಡಿಕೊಂಡು, ಗಣಪತಿ ದರ್ಶನವನ್ನು ದರ್ಶನವನ್ನು ಮಾಡಿಕೊಂಡು ಮತ್ತು ವೇಣಿ ಮಾಧವನ ಮಂದಿರಕ್ಕೆ ಹೋದ್ವಿ. ತುಂಬ ತುಂಬ ಅಂದರೆ ತುಂಬ ಮನೋಹರವಾದಂತಹ ಮೂರ್ತಿ, ಸ್ವಯಂ ವ್ಯಕ್ತ ಮೂರ್ತಿ ವೇಣಿ ಮಾಧವ. ಮತ್ತು ಬಾಗಿಲಿಂದ ಒಳಗೆ ಹೋಗ್ತಿದ್ದಂಗೆ ನಮಗೆ ದೇವರ ದರ್ಶನ ತುಂಬ ಸಲೀಸಾಗಿ ಆಗತ್ತೆ. ತುಂಬ ಚೆನ್ನಾಗಿರ್ತಕ್ಕಂಥ ಭವ್ಯವಾದಂತಹ ಮೂರ್ತಿ, ಸ್ವಯಂ ವ್ಯಕ್ತವಾದಂತಹ ಮೂರ್ತಿ ಕಮಲ ಮಾಧವ. ಮಾಘ ಮಾಸದಲ್ಲಿ ಮಾಧವನ ಸೇವೆ, ಮಾಧವ ಸ್ತವರಾಜ ತುಂಬ ವಿಶೇಷ. ಪ್ರಯಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಯಾಗದಲ್ಲಿ ವಿಶೇಷ. ಹಾಗಾಗಿ ನಾವು ಪ್ರಯಾಗದಲ್ಲಿ ಗಂಗಾ ಸ್ನಾನ ಮಾಡಿ ಮಾಡಬೇಕನ್ನೋ ಉದ್ದೇಶದಿಂದಲೇ ಮಾಘ ಮಾಸನೇ ಇಟ್ಕೊಂಡು ಹೋದ್ವಿ. ಅಲ್ಲಿ ಕೂತು ಮಾಧವಸ್ತವರಾಜವನ್ನು ಪಾರಾಯಣ ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದ್ವಿ. ಮತ್ತು ಅಮ್ಮ ಕಮಲಾದೇವಿ ಅಮ್ಮನವರಿಗೆ ಉಡಿಯನ್ನು ತುಂಬಿದ್ವಿ. ಹೂವೆಲ್ಲ ತೊಗೊಂಡೋಗಿದ್ವಿ, ಕಮಲದ ಹೂವು ಎಲ್ಲ ಅಮ್ಮನಿಗೆ ಪೂಜೆ ಆಯಿತು. ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಿದ್ದು ಹಾಕಿದ್ವಿ.
ಅಲ್ಲಿ ಎಲ್ಲ ಕಡೆ ಭಕ್ತಿ, ಎಲ್ಲಿ ಜ ಎಷ್ಟು ಜನ ನೋಡಿದ್ರೂ ಆ ದೇವರನ್ನು ನಾಮಸ್ಮರಣೆ ಮಾಡಿಕೊಂಡೇ ಒಳಗಡೆ ಬರ್ತಾರೆ. ಇಲ್ಲಿ ಆ ಮಾಧವನ ಚರಿತ್ರೆಯನ್ನು ಹಾಕಿದ್ದಾರೆ. ಒಬ್ಬ ರಾಕ್ಷಸ ಇದ್ದ, ಅವನನ್ನು ಕೊಂದು ಇಲ್ಲಿ ಭಗವಂತ ನಿಲ್ಲಿಸ್ದ ಅಂತ ಹೇಳಿ ಅಲ್ಲಿನ ಚರಿತ್ರೆಯನ್ನು ಬರೆದು ಹಾಕಿದ್ದಾರೆ. ಮತ್ತು ಹಿಂಭಾಗದಲ್ಲಿ ಒಂದು ಈಶ್ವರನ ಒಂದು ಸನ್ನಿಧಾನ ಇದೆ. ಅಲ್ಲಿ ಕೂಡ ಭಕ್ತರು ಪೂಜೆಯನ್ನು ಸಲ್ಲಿಸಿ ನಮಸ್ಕಾರಾದಿಗಳನ್ನು ಮಾಡ್ತಾರೆ. ತುಂಬ ವಿಶೇಷವಾದಂತಹ ಭಕ್ತಿ, ಚಿಕ್ಕ ಜಾಗ ಆದರೂ ಭಕ್ತಿ ತುಂಬ ವಿಶೇಷವಾಗಿ ನಮಗಲ್ಲಿ ಬರುತ್ತೆ. ಕ್ಷೇತ್ರ ಸ್ವಯಂ ವ್ಯಕ್ತ, ಹಾಗಾಗಿ ಭಕ್ತಿ ಬಂದೇ ಬರುತ್ತೆ ಅಲ್ಲಿ. ಹೀಗೆ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬಂದ್ವಿ. ಅಮ್ಮನವ್ರ ಗುಡಿ ತುಂಬಿದ್ದಂತೂ ತುಂಬ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ರಥಸಪ್ತಮಿ ರಥ ಹಾಕಿದ್ದು ನಾವಲ್ಲಿ, ಅದು ತುಂಬ ವಿಶೇಷ ಅನ್ನಿಸ್ತು ನಮಗೆ. ಕಮಲದ ಹೂ ತುಂಬ ಚೆನ್ನಾಗಿತ್ತು ಅದು, ಆ ದಿನಕ್ಕೂ ಚೆನ್ನಾಗಿತ್ತು. ರಥನ ದಳ ಸೂರ್ಯನ ಪೂಜೆಗೆ ಬಂತು, ಮತ್ತು ಕಮಲಾದೇವಿ ಪೂಜೆಗೂ ಕೂಡ ಅದು ತಗೊಂಡ್ತು. ನೋಡಿ ಎಷ್ಟು ನಯನ ಮನೋಹರವಾಗಿದೆ ವಿಗ್ರಹ, ಕಮಲಾದೇವಿ ಮಾಧವ ದೇವರು. ಭಕ್ತರಿಗೆ ವರಗಳನ್ನು ಕೊಡಬೇಕು ಅಂತ ಕೂತಿರೋ ಹಾಗೆ ಇದೆ ಅಲ್ಲಿ. ಅವರ ಕಣ್ಣುಗಳು ಅರಳಿದ ಕಮಲದಂತೆ ಅವರ ಕಣ್ಣುಗಳು ಅಲ್ಲಿ ಅಷ್ಟು ಮನೋಹರವಾಗಿರ್ತಕ್ಕಂಥ ದಿವ್ಯವಾದಂತಹ ಮೂರ್ತಿ. ಇಲ್ಲಿ ಒಮ್ಮೆ ಒಂದು ಬಾರಿ ಈ ದೇವರ ಮುಂದೆ ಕುಳಿತು ಮಾಧವಸ್ತವ ರಾಜವನ್ನು ಪಾರಾಯಣ ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗತ್ತೆ. ಅದರಲ್ಲಿ ಮಾಘಮಾಸ, ಅದರಲ್ಲಿ ರಥಸಪ್ತಮಿ ತುಂಬ ದೊಡ್ಡ ದಿನ, ಪರ್ವ ದಿನ, ಗ್ರಹಣಕ್ಕೆ ಸಮಾನ ಸಮಾನವಾದಂತಹ ದಿನ. ಈ ದಿನ ನಮಗೆ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ. ಅಲ್ಲಿ ಮಾಧವಸ್ತವ ರಾಜ ಹೇಳ್ತಕ್ಕಂಥ ಒಂದು ಭಾಗ್ಯ ನಮಗೆ ಸಿಕ್ತು. ಹೀಗಾಗಿ ಇದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಭಗವಂತನ ಅನುಗ್ರಹ. ನಾವು ನಾಲ್ಕು ಜನ ಹೋಗಿದ್ವಿ. ನಾ ನಾವು ನಾನು ನಮ್ಮ ಮನೆಯವರು ಮತ್ತು ನಮ್ಮ ಸ್ನೇಹಿತರು ಭಾರತಿ ಮತ್ತು ಅವ್ರ ಮನೆಯವರು ಹೋಗಿದ್ವಿ. ಇಲ್ಲಿ ರಥವನ್ನು ಹಾಕಿದ್ವಿ. ಇಲ್ಲಿ ಅಲ್ಲಿನ ಪುರೋಹಿತರು, ಮಾಧವ ದೇವರ ಪೂಜೆಯನ್ನು ಮಾಡ್ತಕ್ಕಂಥ ಪುರೋಹಿತರು ನಮಗೆ ಮಂಗಳಾರತಿಯನ್ನು ಮಾಡಿ ನೈವೇದ್ಯವನ್ನು ಮಾಡಿಕೊಟ್ರು. ರಥಕ್ಕೆ ತುಂಬ ಸಂತೋಷಪಟ್ಟರು ಅವರು. ಆನಂತರ ಅಲ್ಲಿ ಉತ್ತರಾದಿ ಮಠದಲ್ಲಿರ್ತಕ್ಕಂಥ ಹನುಮಂತ ದೇವರ ಗುಡಿ, ಇಲ್ಲಿ ಪ್ರತಿನಿತ್ಯ ಭವ್ಯವಾಗಿ ಪೂಜೆ ಆಗತ್ತೆ. ಇಲ್ಲಿ ನಾವು ಶ್ರಾದ್ದವನ್ನು ಮಾಡಿದ್ವಿ. ಶ್ರಾದ್ದ ಕೂಡ ತುಂಬ ಚೆನ್ನಾಗಿ ಮಾ ಅವರೇ ಎಲ್ಲ ವ್ಯವಸ್ಥೆಯನ್ನು ಅವರೇ ಮಾಡಿಕೊಟ್ರು. ಅವರು ತುಂಬ ವಿವರವಾಗಿ ಶ್ರಾದ್ದವನ್ನು ಮಾಡಿಸಿದ್ರು. ಮಾಡಿಸಿ ಶ್ರಾದ್ದ ಎಲ್ಲ ಆದ ನಂತರ ನಾವು ಗಂಗಾ ನದಿಯಲ್ಲಿ ಅದನ್ನು ಬಿಟ್ಬಿಟ್ಟು ಬಂದ್ವಿ. ನಂತರ ವೇಣಿದಾನ, ವೇಣಿದಾನ ಕೂಡ ಅಲ್ಲಿ ಹನುಮಂತ ದೇವರ ಗುಡಿಯಲ್ಲೇ ಮಾಡಿಸಿದ್ರು. ಮರದ ಜೊತೆ ಮತ್ತು ಸೀರೆ ಕುಪ್ಪಸ ಇದನ್ನೆಲ್ಲ ನಾವು ತೊಗೊಂಡೋಗಿದ್ವಿ. ಮಿಕ್ಕೆಲ್ಲ ವ್ಯವಸ್ಥೆಗಳನ್ನು ಅವರೇ ಮಾಡಿಸ್ ಮಾಡಿಸಿದ್ರು. ಇಲ್ಲೇ ಕ್ಷೇತ್ರ ಪುರೋಹಿತರು ವೇಣಿ ದಾನವನ್ನು ನಮಗೆ ಮಾಡಿಸಿ ಆನಂತರ ಗಂಗೆಯಲ್ಲಿ ಕೂದಲನ್ನು, ವೇಣಿಯನ್ನು ಕತ್ತರಿಸಿ ಅದರ ಮಹತ್ವವನ್ನು ಹೇಳಿ ಗಂಗೆಯಲ್ಲಿ, ಗಂಗಾ ಸಂಗಮದಲ್ಲಿ ಸ್ನಾನವನ್ನು ಮಾಡಿಸ್ತಾರೆ. ಮತ್ತು ಭೀಷ್ಮಾಷ್ಟಮಿ ಮಾರನೇ ದಿನ, ಭೀಷ್ಮಾಷ್ಟಮಿ ದಿನ ನಾವು ಭೀಷ್ಮ ಭೀಷ್ಮಾಚಾರ್ಯರು ಎಲ್ಲಿ ದೇಹವನ್ನು ಬಿಟ್ಟಿರ್ತಾರಲ್ಲ ಆ ಜಾಗಕ್ಕೆ, ಪ್ರಯಾಗದಲ್ಲೇ ಇದೆ ಅದು. ಪ್ರಯಾಗದಿಂದ ಒಂದು ಎರಡೂವರೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗಿದ್ವಿ ನಾವು. ಗಂಗಾ ತಟ ತುಂಬ ಚೆನ್ನಾಗಿದೆ. ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಭೀಷ್ಮಾಚಾರ್ಯರ ದೊಡ್ಡ ಪ್ರತಿಮೆಯನ್ನು ಅವರು ಇಲ್ಲಿ ಮಲಗಿಸಿದ್ದಾರೆ, ಕಂಬಿಗಳ ಮೇಲೆ ಮಲಗಿಸಿದ್ದಾರೆ. ಎಲ್ಲಿ ಹೇಗೆ ಅವರು ಶರಶಯ್ಯಲ್ಲಿ ಮಲಗಿದ್ರು ಅದೇ ರೀತಿ ಕಂಬಿಗಳ ಮೇಲೆ ಈ ರೀತಿ ಮಲಗಿಸಿದ್ದಾರೆ. ನಮ್ಮ ಯಾವ ಜನ್ಮದ ಪುಣ್ಯನೋ ಭೀಷ್ಮಾಷ್ಟಮಿ ದಿನ ನಮಗೆ ಈ ಭೀಷ್ಮಾಚಾರ್ಯರಿಗೆ ಮೂರು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಭಕ್ತಿಯಿಂದ ಅವರಿಗೆ ಸಮರ್ಪಣೆಯನ್ನು ಮಾಡಿ ಬರ್ತಕ್ಕಂಥ ಅನುಗ್ರಹ ನಮಗೆ ಆ ಭಗವಂತ ಕರುಣಿಸಿಕೊಟ್ಟ. ತುಂಬ ರೋಮಾಂಚನ ಆಗ್ತಕ್ಕಂಥ ಜಾಗ ಇದು. ಎಂತೆಂಥ ಜಾಗಗಳಿದೆ ನಮ್ಮ ಭಾರತ ದೇಶದಲ್ಲಿ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಮತ್ತು ಪುಣ್ಯವೂ ಅಷ್ಟೇ ಮಾಡಿರಬೇಕು ನಾವು. ಇದನ್ನೆಲ್ಲ ನಾವು ಸಂದರ್ಶಿಸ್ತೀವಿ ಅಂದರೆ ನಾವು ಎಷ್ಟೇ ಪುಣ್ಯ ಮಾಡಿರಬೇಕು. ಪ್ರಯಾಗಕ್ಕೆ ಹೋದಾಗ ಈ ಸ್ಥಳಕ್ಕೆ ಹೋಗದೆ ಬರಬೇಡಿ. ನಾಗವಾಸುಕಿ ಅಂತ ಹೇಳಿ ಇದು. ಇಲ್ಲಿ ಹೋಗಿ ಭೀಷ್ಮಾಚಾರ್ಯರ ದರ್ಶನವನ್ನು ಮಾಡಿ ಮತ್ತು ವಾಸುಕಿ, ಕದಂಬ ವೃಕ್ಷ ಎಲ್ಲ ಇದೆ, ಎಲ್ಲವನ್ನು ದರ್ಶನ ಮಾಡಿ ಬನ್ನಿ. ಖಂಡಿತ ಇದನ್ನು ನೋಡಿಕೊಂಡು ಬನ್ನಿ. ನಂತರ ಮಾಧವೇಶ್ವರಿ ಅಂತ ಹೇಳಿ ಸಪ್ತ ಪಾರ್ವತಿಯ ಶಕ್ತಿಪೀಠ, ಅಲ್ಲಿ ಮಾಧವೇಶ್ವರಿ ಅಂತ ಹೇಳಿ ಅಲ್ಲಿ ಅಲ್ಲೂ ಅದು ಕೂಡ ತುಂಬ ಚೆನ್ನಾಗಿದೆ. ಅದು ಕೂಡ ಎರಡು ಕಿಲೋಮೀಟ್ರ್ ಆಗುತ್ತೆ ಪ್ರಯಾಗದಿಂದ. ಅದನ್ನು ದರ್ಶನ ಮಾಡಿಕೊಂಡು ಬನ್ನಿ. ನಂತರ ನಾವು ಆ ದಿನ ರಾತ್ರಿ ಈ ಭೀಷ್ಮಾಚಾರ್ಯರ ದರ್ಶನವನ್ನು ಮಾಡಿಕೊಂಡು ಅಯೋಧ್ಯೆ ಕಡೆ ಪ್ರವಾಸ ಮಾಡಿದ್ವಿ. ಅಯೋಧ್ಯೆ ಅಂದ್ರೇ ರೋಮಾಂಚನ. ಯಾವಾಗ ರಾಮದೇವ್ರನ್ನ ನೋಡ್ತೀವಿ, ಯಾವಾಗ ಕಣ್ಣು ತುಂಬಿಸ್ಕೊಳ್ತೀವಿ ರಾಮದೇವ್ರನ್ನ, ಆ ಪುಟ್ಟ ರಾಮದೇವ್ರನ್ನ ಯಾವತ್ತು ಯಾವಾಗ ನಾವು ನೋಡೇವೋ ಅನ್ನೋ ಒಂದು ಕಾತುರತೆಯಿಂದಲೇ ನಾವು ಹೊರಟ್ವಿ. ತುಂಬ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಅಂದರೆ ಹೆವಿ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ ಟ್ರಾಫಿಕಲ್ಲೂ ನಾವು ಬೆಳಗಿನ ಜಾವ ನಾಲ್ಕೂವರೆಗೆ ಅಯೋಧ್ಯವನ್ನು ತಲುಪಿದ್ವಿ. ಅಯೋಧ್ಯದಲ್ಲಿ ಆ ಭೂಮಿಯಲ್ಲಿ ಕಾಲಿಡ್ತಿದ್ದಂಗೆ ಅದು ರೋಮಾಂಚನವಾದಂತಹ ಸ್ಥಳ ಅದು. ಅಲ್ಲಿ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಯೋಧ್ಯ. ನಂತರ ಆ ಸರಯೂ ನದಿಯಲ್ಲಿ ಸ್ನಾನವನ್ನು ಮಾಡಿ ನಾವು ರಾಮದೇವರ ದರ್ಶನಕ್ಕೆ ಹೋದ್ವಿ. ಪಲ್ಲಕ್ಕಿ ಉತ್ಸವ ಇತ್ತು. ಆ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಳ್ಳೋದೇ ಒಂದು ಯಾವುದೋ ಜನ್ಮದ ಸುಕೃತವೇ ಸರಿ ಇದು. ಮತ್ತು ನಾವು ಉಳ್ಕೊಂಡಿದ್ದಂತಹ ಜಾಗದಲ್ಲಿ ಮಧ್ವಾಶ್ರಮ, ಅಲ್ಲಿ ಗೋವುಗಳಿತ್ತು. ಅಲ್ಲಿ ಗೋವುಗಳನ್ನು ಪೂಜೆ ಮಾಡಿ ಆನಂತರ ಶ್ರೀಗಳನ್ನು ಭೇಟಿ ಮಾಡಿದ್ವಿ. ಶ್ರೀಗಳಿಂದ ಅನುಗ್ರಹವನ್ನು ಪಡೆದು ನಂತರ ಸಾಯಂಕಾಲ ಅಲ್ಲೇ ಊಟವನ್ನು ಮಾಡಿ ಸಾಯಂಕಾಲ ನಾವು ಪಲ್ಲಕ್ಕಿ ಉತ್ಸವಕ್ಕೆ ಹೋದ್ವಿ. ರಾಮದೇವರಿಗೆ ಉಡುಗೊರೆಯಾಗಿ ನಾವು ಭಗವಂತ ನಮ್ಮಿಂದ ಉಡುಗೊರೆಯನ್ನು ತಗೊಂಡ, ಅದನ್ನು ಶ್ರೀಗಳ ಕೈಯಿಂದ ರಾಮದೇವರಿಗೆ ಪ್ರದಾನ ಮಾಡಲಾಯಿತು. ಅದು ಕೂಡ ನಮ್ಮ ಯಾವುದೋ ಜನ್ಮದ ಸುಕೃತವೇ ಸರಿ. ಅವರು ಅವರ ಕೈಯಿಂದ ರಾಮದೇವರಿಗೆ ಉಡಿಸ್ತಿದ್ದಾರೆ ನೋಡಿ.
ರೋಮಾಂಚನ ಆಗತ್ತೆ. ಇದು ನಿಜ ಭಗವಂತನ ಅನುಗ್ರಹವೇ ಸರಿ.
ಯೋಗಕ್ಷೇಮೋ ಯೋಗಕ್ಷೇಮಃ ಪಚ್ಯಂತಾಂ ಪಚ್ಯಂತಾಂ ಯೋಗಕ್ಷೇಮೋ ನೋ ನೋ ಯೋಗಕ್ಷೇಮಃ ಪಚ್ಯಂತಾಂ ಪಚ್ಯಂತಾಂ ಯೋಗಕ್ಷೇಮೋ ನಃ.
ಇದು ಹೇಗೆ ಇದು ಆಯಿತು, ಹೇಗೆಲ್ಲ ಸರಿಯಾಗಿ ಕ್ರಮವಾಗಿ ಕ್ರಮಬದ್ಧತೆಯಿಂದ ಆಯಿತು, ಇದು ಕೂಡ ಪೂರ್ಣ ಪ್ರಮಾಣದಲ್ಲಿ ಭಗವಂತನ ಅನುಗ್ರಹ.
ಯೋಗಕ್ಷೇಮೋ ನೋ ನೋ ಯೋಗಕ್ಷೇಮೋ ಯೋಗಕ್ಷೇಮೋ ನಃ ಕಲ್ಪತಾಂ ಕಲ್ಪತಾಂ ನೋ ಯೋಗಕ್ಷೇಮೋ ಯೋಗಕ್ಷೇಮೋ ನಃ ಕಲ್ಪತಾಂ.
ಭಾರತೀಯರು ಕೂಡ ನಾವು ಕೂಡ ಭಗವಂತನಿಗೆ ಅವನು ನಮ್ಮಿಂದ ತಗೊಂಡ ಅಷ್ಟೇ ಸೇವಾ. ಅಂದರೆ ನಿಮಗೂ ಹೋದಾಗ ಈ ಸೇವೆ ಮಾಡಲಿಕ್ಕೆ ಒಂದು ಅನುಕೂಲ ಇದೆ ಅಂತ ಹೇಳಲಿಕ್ಕೋಸ್ಕರ ಇದನ್ನು ಹೇಳಿದ್ದೀನಿ.
ಯೋಗಕ್ಷೇಮ ಇತಿ ಯೋಗಕ್ಷೇಮಃ.
ಈ ರೀತಿ ವಸ್ತ್ರದಾನವನ್ನು ಅಥವಾ ನೈವೇದ್ಯವನ್ನು ಕೊಟ್ಟರೆ ಶ್ರೀಗಳು ಅದನ್ನು ನೈವೇದ್ಯವಾಗಿ ಕೊಡ್ತಾರೆ.
ನ ಕಲ್ಪತಾಂ ಕಲ್ಪತಾಂ ನೋ ನಃ ಕಲ್ಪತಾಂ ಕಲ್ಪತಾಮಿತಿ ಕಲ್ಪತಾಂ.
ಶ್ರೀಗಳ ಕೈಯಿಂದ ದೇವರಿಗೆ ವಸ್ತ್ರ ಪ್ರದಾನ ಆಯಿತು ಮತ್ತು ಅಷ್ಟಾವಧಾನ ಸೇವೆ ಆಯಿತು.
ಓಂ ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮವರ್ಚಸೀ ಜಾಯತಾಮಾಸ್ಮಿನ್ ರಾಷ್ಟ್ರೇರಾಜನ್ಯಸದ್ಯಸ್ಯೋ ನೋ ಜಾಯತಾಂ.
ಅವರು ಎರಡು ಗಂಟೆಗಳ ಕಾಲ ಅಷ್ಟಾವಧಾನ ಮಾಡ್ತಾರೆ. ಈ ಅಷ್ಟಾವಧಾನದ ಸಮಯದಲ್ಲಿ ನಮಗೂ ಕೂಡ ಕೋಲಾಟದ ಸೇವೆ ಕೂಡ ಸಿಕ್ತು.
ॐ वै देवभ्यो भवद्ध्वानापस्तप्तस्वरन्धे योधायुक्तो दधात्वास्य योगतास्य यजमानस्य देवो जायताम्।
ಅದು ಕೂಡ ನಮ್ಮ ಭಾಗ್ಯನೇ. ಪ್ರತಿಯೊಂದು ಇಲ್ಲಿಂದ ಬಿಟ್ಟಾಗಿಂದ ನಾವು ಮನೆಗೆ ಮರಳಿ ಬರೋ ತನಕ ಯಾವ ಜನ್ಮದ ಜನ್ಮದ ಪುಣ್ಯ ಸೇರಿ ನಮಗೆ ಈ ಭಾಗ್ಯ ಸಿಕ್ತು ನಮಗೆ ಗೊತ್ತಿಲ್ಲ. ಕಡೆಗೂ ನಮಗೆ ಅಯೋಧ್ಯ ರಾಮದೇವರ ದರ್ಶನ ಆಯಿತು. ಕಣ್ಣಲ್ಲಿ ನೀರು, ಹರ್ಷೋದ್ಗಾರ, ಇದನ್ನೆಲ್ಲ ನೋಡೋದಕ್ಕೆ ನಮ್ಮ ಈ ಜನ್ಮದಲ್ಲೇ ನಮ್ಮ ನಮ್ಮ ಇದರಲ್ಲೇ ಆಯ್ತಲ್ಲ ಅನ್ನೋದೊಂದು ದೊಡ್ಡ ಖುಷಿ. ನಾವು ಮುಂದೆ ಯಾವಾಗಲೂ ಆಗಲಿಲ್ಲ, ಅಥವಾ ನಾವು ಯಾವಾಗಲೂ ಚಿಕ್ಕ ಮಕ್ಕಳಿದ್ದಾಗ ಆಗಲಿಲ್ಲ, ನಾವು ಹೋದ ನಂತರ ಆಗಿಲ್ಲ, ನಾವು ಇದ್ದಂಥ ಕಾಲದಲ್ಲಿ ಇದನ್ನೆಲ್ಲ ನೋಡೋ ಪುಣ್ಯ ನಮಗೆ ಸಿಕ್ತಲ್ಲ, ಇದಕ್ಕಿಂತ ಇನ್ನು ದೊಡ್ಡ ಭಾಗ್ಯ ಬೇರೆ ಏನು ಬೇಕು? ನೋಡಿ, ರಾಮದೇವರಿಗೆ ಎಷ್ಟು ಉತ್ಸವ ಆಗತ್ತೆ, ಹೇಗೆ ಪಲ್ ಹೂವಿನಿಂದ ಅಭಿಷೇಕ ಮಾಡ್ತಾರೆ ಶ್ರೀಗಳು, ಮತ್ತು ಮಂಗಳಾರತಿ ಮಾಡ್ತಾರೆ. ಶ್ರೀರಾಮ ಜಯರಾಮ ಎಲ್ಲರ ಬಾಯಲ್ಲೂ ನುಡಿಸ್ತಾರೆ, ತಾವೂ ಹೇಳ್ತಾರೆ ನಮ್ಮ ಜೊತೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಹೇಳಿ.
ಧಿಮೆ ಧಿಮಿಕೆಂದು ಕುಣಿಯುತ್ತ ಬಂದ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ.
ನಂತರ ಮನೆಗೆ ಬಂದು ಗಂಗಾ ಮಂಡಲವನ್ನು ಹಾಕಿ ಗಂಗೆ ಗಂಗೆಯನ್ನು ತಂದು ನಾವು ಇಲ್ಲಿ ಈ ಮಂಡಲದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ರಾಮದೇವರ ಪ್ರಸಾದ, ಗಂಗೆ ಪ್ರಸಾದ ಮತ್ತು ಶ್ರೀಗಳು ಕೊಟ್ಟಂತಹ ಮಂತ್ರಾಕ್ಷತೆ ಎಲ್ಲವನ್ನು ಇದರಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಹುಣ್ಣಿಮೆಯ ದಿನ ನಾವು ಈ ನೀರನ್ನು ಎಲ್ಲರಿಗೂ ಸ್ನಾನಕ್ಕೆ ಮತ್ತು ಪೂಜೆಗೆ ಕೊಟ್ವಿ. ಇದು ಈ ಕಾಶಿ ಗಂಗಾ ಯಾತ್ರೆಯ, ಪ್ರಯಾಗ ಮತ್ತು ಅಯೋಧ್ಯ ಯಾತ್ರೆಯ ವಿಚಿತ್ರ ಅಂದರೆ ಎಷ್ಟು ಅನುಗ್ರಹ ಭಗವಂತನದು ಅನ್ನೋದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ಅನುಭವಿಸಿಯೇ ನೋಡಬೇಕು. ಇದು ವೇಣಿದಾನಕ್ಕೆ ಹೋಗಿ ಹೋಗುವಾಗ ನಾವು ಮರದ ಬಾಗಿಣ ಕೊಟ್ಟಿದ್ದು, ಗಂಗಾ ಸ್ನಾನ ಮಾಡಿದ್ದು.
ವೇಣಿದಾನವನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಒಂದು ಬಾರಿ ಮಾಡಬೇಕು. ಅದು ಪ್ರಯಾಗದಲ್ಲೇ ಮಾಡಬೇಕು. ತ್ರಿವೇಣಿ ಸಂಗಮ ಅಂತ ಹೇಳಿ ಗಂಗಾ, ಯಮುನಾ ಮತ್ತು ಸರಸ್ವತಿ ಮೂರು ಸಂಗಮದ ಜಾಗದಲ್ಲಿ ನಮ್ಮ ಜಡೆ ಹೇಗೆ ಗಂಗಾ, ಯಮುನಾ, ಸರಸ್ವತಿ ಅಂದರೆ ನಾವು ಜಡೆ ಹಾಕಿದಾಗ ಒಂದು ಎರಡು ಜಡೆ ಮಾತ್ರ ನಮಗೆ ಕಾಣುತ್ತೆ, ಮೂರನೇ ಹೆರಳು ಕಾಣೋದಿಲ್ಲ. ಅದು ಗುಪ್ತಗಾಮಿನಿ ಅಂತ ಹೇಳಿ ನಮ್ಮ ಜಡೆಗೂ ಮತ್ತು ಆ ವೇಣಿಗೂ ಆ ತ್ರಿವೇಣಿಗೂ ಹೋಲಿಕೆ ಮಾಡಿ ಆ ನಮ್ಮ ಕೂದಲನ್ನು ಗಂಡ ನಮ್ಮ ಪತಿಯ ಅಂದರೆ ನಮ್ಮ ಯಜಮಾನರ ಕೈಯಿಂದ ಕತ್ತರಿಸಿ ಅದನ್ನು ಗಂಗೆಯಲ್ಲಿ ಹಾಕೋದು. ಅದು ಅದರಿಂದ ಸೌಭಾಗ್ಯ ತುಂಬ ಹೆಚ್ಚು ಅಂತ ಹೇಳಿ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಈ ವೇಣಿದಾನವನ್ನು ಮಾಡಲೇಬೇಕು ಅಂತ ಒಂದು ಸಾರಿ ಜೀವನದಲ್ಲಿ ಒಂದು ಸಾರಿ ಮಾತ್ರ ಅದು ಪ್ರಯಾಗದಲ್ಲಿ ಮಾಡಬೇಕು ಅಂತ ಪ್ರತೀತಿ ಇದೆ. ಸಾಧ್ಯವಾದಷ್ಟು ಮಾಘ ಮಾಸದಲ್ಲಿ ಈ ಗಂಗಾ ಸ್ನಾನ ಮತ್ತು ಈ ವೇಣಿದಾನ ಈ ರೀತಿಯಾದಂತಹ ದೊಡ್ಡ ದೊಡ್ಡ ಕೆಲಸಗಳು, ಶ್ರಾದ್ದಗಳು ಮಾಡೋದ್ರಿಂದ ನಮ್ಮ ಕುಲ ಕುಲಕ್ಕೂ ತುಂಬ ಒಳ್ಳೆಯದು ಮತ್ತು ನಮಗೂ ಕೂಡ ಅವರ ವಿಶೇಷ ಅನುಗ್ರಹ ಆಗುತ್ತೆ, ಸೌಭಾಗ್ಯ ಸಂಪತ್ತು ಪ್ರಾಪ್ತಿಯಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಾಧ್ಯವಾದಷ್ಟು ಮಾಡಿ ನಮಗೆ ನಮ್ಮ ಜೀವಿತಾವಧಿಯಲ್ಲಿ ಯಾವಾಗಾಗತ್ತೆ ಆಗ ಒಮ್ಮೆ ಇದನ್ನು ಮಾಡಬೇಕು ಅಂತ. ಈ ಎಲ್ಲ ಪುಣ್ಯಗಳು ಕೂಡ ನಿಮಗೂ ಸೇರಬೇಕು. ಯಾಕೆಂದರೆ ನಾನು ಯೂಟ್ಯೂಬ್ ಓಪನ್ ಮಾಡಿದ ನಂತರ ಅನೇಕ ಜನರು ರಂಗೋಲಿಯನ್ನು ಹಾಕ್ಕೊಂಡಿದ್ದೀರಾ, ಎಷ್ಟು ಮಂತ್ರಗಳನ್ನೆಲ್ಲ ಹೇಳ್ಕೊಂಡಿದ್ದೀರಾ, ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಿದ್ದೀರಾ. ಈ ಎಲ್ಲದರ ಪುಣ್ಯ ಕೂಡ ನಮಗೆ ಇದು ಸಾಧ್ಯ ಆಯಿತು ಅಂತ ಕೂಡ ಹೇಳಬಹುದು. ನೀವುಗಳು ಕೂಡ ಹೋಗಿರ್ತೀರ, ಸುಮಾರು ಜನ ಹೋಗಿರ್ತೀರ. ಆದರೂ ಹೋಗಿಲ್ದಿದ್ದವರು ಅವಶ್ಯವಾಗಿ ಗಂಗಾ ಸ್ನಾನ, ಮಾಘ ಸ್ನಾನ ಮಾಘ ಸ್ನಾನ ಮಾಘ ಮಾಸದಲ್ಲಿ ವಿಶೇಷ ಪ್ರಯಾಗದಲ್ಲಿ ಗಂಗಾ ಮಾಡಬೇಕು ಮತ್ತು ಗ ಪ್ರಯಾಗದಲ್ಲಿ ಮೂರು ದಿನ ಇರಬೇಕು ಅಂತ ಹೇಳಿ ತುಂಬ ಪ್ರತೀತಿ ಇದೆ, ಪುಣ್ಯ ಕೂಡ ಇದೆ. ಹಾಗಾಗಿ ಎಲ್ಲರೂ ಹೋಗಿ ಬನ್ನಿ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣ ಅರ್ಪಣ ಮಸ್ತು.